ಯಾರಿ ಬಾಳ ಅಡ್ತಾರಾದ್ರಿ ಇದು ಹೇಳುದೇ ಇರ್ಲಿ ಎಲ್ಲ ಡೊಳ್ಳ ಇರುದೇ ಊಟಗಾಗ ಹಾಡವರು ಬೆಳವಣಿಗೆ ಅವರು ಏನು ಊಟಿಗೆ ಹೇಳ್ಬೇಕು ಏನು ಬೆಳವಣಿಗೆ ಹೇಳ್ಬೇಕು ಅದೇ ತಿಳಿಯವಲ್ದಾಗಲ್ಲ ಹೌದು ಹೌದು ಯಾ ಹಿಂಗ್ ಸಮಿಸ್ರಾಗ್ಯಾವ್ಯದ್ರಿ ನನಗ ಇರ್ಲಿ ಹಾ ಹೇಳುದು ಅಲ್ರಿ ಇಲ್ಲ ದೇವರು ಮುತ್ತ್ಯಾನ್ ಮಲ್ಕಾರ್ಸಿದ್ದ ಸೇವಾ ಮಾಡ್ತಾರೆ ಯಾನ್ ತಪ್ಪಿಲ್ಲ ಅದ್ರಾಗ ಹಂಗೆ ಹೇಳೋದಾಗಲ್ಲ ಹಂಗೆ ಹೇಳಕ್ಕೆ ಬರುವುದಿಲ್ಲ ಇರ್ಲಿ ಹಾಂ ಹಾಂ ಯಾವ ಬಸ್ಸಿಗೆ ಬೋರ್ಡ್ ಹಾಕ್ಯಾರ ಅವರು ಹಾಕ್ಯಾರಲ್ಲ ಹೌದಿಲ್ಲ ಹೌದಾ ಈ ಬಸ್ ಎಲ್ಲಿಗೆ ಹೋಗ್ತದ ಅನ್ನೋದು ಹಾಕ್ಯಾರ ಮತ್ತು ಅದನ್ನೇ ನಾವು ಹೇಳಬೇಕಾತ ಆತ ಚಲೋ ಆಗದೆ ಮುಂದೆ ಪ್ರಾರಂಭ ಏ ನಡಿತಾವಲ್ಲಪ್ಪ ಹೌದಿಲ್ಲ ಹೌದು ಭಾಳ ಒಳ್ಳೆ ಯೂಟ್ಯೂಬ್ ಯೂಟ್ಯೂಬ್ದಾಗ ಪ್ರವಚನನೂ ಹೇಳ್ಯಾರಿ ಎಲ್ಲರ ಡೋಳಿ ಹಾಡ್ಕಾಗ ತಾಳ್ ಹಿಡ್ಕೊಂಡು ತಿಳಿ ಅಳಗೆ ಆಡಿಸ್ಯಾರೀ ಹಾಂ ಹಾಂ ಗಡಿ ನವೀನ ಅದು ಇದು ಹೌದು ಹೌದು ಹೌದಿಲ್ಲ ಇರ್ಲಿ ಯಾಕಪ್ಪ ಅಂತಂದ್ರಾ ಅಾ ಹುಟ್ಟಿಗೆ ಗ್ರಾಮಪ್ಪ ಅಂತಂದ್ರಾ ಸಾಮಾನ್ಯ ಗ್ರಾಮ ಅಲ್ಲ ಎಂತಾ ಗ್ರಾಮ ರೀ ಸರಿ ಗಡಿ ಆದ ಇಲ್ಲಿ ಆದಲಿಪ್ಪ ಕರೆ ಹುಟ್ಟಿಗೆ ಅವರ ಶಾಣೆ ಬಾಳ ಹಚ್ಚಿರಿ ಹತ್ತಿ ಗಡಿ ಗಡಿಗ್ನೆ ಕುಸ್ತಿ ಹತ್ತಿರಿ ಹ ಹಚ್ಚಾರಲ್ರೆ ಗಡಿ ಬಾಳ್ ನೇಟ ಅದರ ಇದು ಹೆಂಗಾ 나 ಯಾ ಹೇಳಲ್ರಿ ನಿನ್ನ ಮೇಲೆ ಹೇಳ್ತೀನಿ ಮುಂದೆ ನೀನು ನಮ್ಮ ಪಕ್ಷದ ಕದ ಏನು ಅಚ್ಚ ಕಡಿ ಇದೆ ಇಲ್ರಿ ನಿನ್ನ ಹೊಚ್ಚ ಮುಣಗೋದರ ಉಚ್ಚಾಟನೆ ಮಾಡುತ್ತಿನಾ ಹಾಂಗ್ ಮಾಡಬೇಡ್ರಿ ಗೌಡ್ರಾ ಏ ಇರ್ಲಿ ಭಾಳ ಬಿಡ್ತಾನೆ ನೋಡೋದಾದ ಹೌದು ಹೌದ ಹೌದಿಲ್ಲ ಹೌದು ಹ್ಯಾಂಗೆ ಬಿದ್ದು ಭೂಮಿಯಪ್ಪಾ ಅಂತಂದ್ರೆ ಹ್ಯಾಂಗ ರೀಪ್ಪ ಒಂದು ಪ್ರಯತ್ನ ಮತ್ತು ಪ್ರಾರಬ್ದ ಎರಡು ಭೂಮಿ ತೈರ ಅದು ಹೌದು ಹೌದು ಈ ಎರಡು ಭೂಮಿ ಒಳಗೆ ಕರೆ ಹಾಂ ಖರೆ ಯಾವ ಭೂಮ್ಯಾಗ ನಿತ್ತು ಇದ್ದು ಮಾಡ್ತೀ ಮಾಡು ಯಾವ ಬಾನು ಬಿಡ್ತಿ ಬಿಡು ಕರೆ ನಿನ್ನಲ್ಲಿ ಭಾಳರ ಎಟ್ಟದು ನೋಡ್ಬೇಕಾಗ್ಯದ ಹಾಂ ಹೌದಿಲ್ಲ ಏನು ಒಂದು ನೂರವ ಎಟ್ಟು ಒಂದು ಒಂದದು ನೂರು ಈಗ ಹೌದು ಖರೆ ಅವು ನೂರು ಖಾಲಿ ಆಗಲೇಕ್ಕ ಆಲಿಕರ ಒಟ್ಟು ಬಿಡುದಂದ್ರ ಬಿಡುದಂದ್ರ ಹಾ ಬಿಡ್ರಿ ಪ್ರಥಮದಲ್ಲಿ ಬಂದು ಹೌದು ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿರುವಂತ ಯಾರಿಪ್ಪ ಅವರು ಜಗದೊಡೆಯ ಝಗದರಕ್ಷಕ ಜಗದ ಪಾಲಕನಾಗಿರತಕ್ಕಂತಹ ಹಾ ಹಾ ಪಂಚಮುಖದ ಪರಮೇಶ್ವರನ ಪಾದಕ್ಕಾದರೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ ಸಲ್ಲಿಸಿ ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತಹ ಯಾರಿಪ್ಪ ಅವರು ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಸೋಮಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂತ ಹೌದ ಯಾವ ಏನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರರ ಕರ್ತೃಗದಿ ಕೂಡ ಎನ್ನ ಅನಂತನಂತ ಕೋಟೆ ನಮನಗಳನ್ನು ಸಲ್ಲಿಸುತ್ತ ಸಲ್ಲಿಸಿ ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥವರು ಇವ್ರ ಯಾರಿಪ್ಪ ಯಾವ ಬಾಲ ಪರಮೈದ ಸುತ ಸೂರಮ ದೇವಿಯ ಸಂಜಾತ ಕಳವಿ ನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ ಹಾಲ ಮತಕ್ಕ ಒಡೆಯನಾಗಿರ್ತಕ್ಕಂತಹ ಯಾರಿಪ್ಪ ಅವರು ಯಾವ ನನ್ನಪ್ಪ ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಹಿಂಡ ಧೈತರ ಗಂಡ ಪುಂಡಲಿಂಗ ಲಿಂಗ ದೇವರ ಕರ್ತೃಗದಿ ಕೂಡ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ ಸಲ್ಲಿಸಿ ಅದಕ್ಕ ಸುರೇಶನ ಹೇಳ್ರಿಗೌಡ್ರ ಮಾತಾ ರೇವಣ ಶುದ್ಧಗ ಭೀರ ದೇವರ ಶಿಷ್ಯ ಹೌದಲ್ಲ ಇನ್ನು ಭೀರಪ್ಪಗೊಬ್ಬ ಅವನ ಶಿಷ್ಯ ಮಗ ಬೇಕು ಯಾರಿ ಅವರು ಭಾರಾಮತಿ ಭೂಮಿಯ ಬಂಟಾರಸ ತಂದಿ ತುಕ್ಕಾಪರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಜನಿಸಿ ಜನಸಿ ಮಾನವರಲ್ಲಿ ಮನೆಗೇನಿ ಶ್ರದ್ಧರಲ್ಲಿ ಶಿವಗೇನಿ ದೇವತರಲ್ಲಿ ದೇವಗೇನಿ ಎನಿಸಿರ್ತಕ್ಕಂತ ಯಾವ ನನ್ನಪ್ಪ ಮಹಿಮಾ ಪುರುಷ ಮಹಾಲಿಂಗರಾಯನ ಕರ್ತೃಗದಿ ಕೂಡ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ ಸಲ್ಲಿಸಿ ಯಾವ ಇದೇ ವಿಜಯಪುರ ಜಿಲ್ಲೆಯ ನೂತನ ತಿಕ್ಕೋಟ ತಾಲೂಕಿನ ಸುಕ್ಷೇತ್ರ ಸುಕ್ಷೇತ್ರ ಪುಣ್ಯಮಯ ಕ್ಷೇತ್ರ ಪಾವನಮಯ ಕ್ಷೇತ್ರ ಒಂದು ಬಿಜರಿಗಿಯ ಪುಣ್ಯ ಗ್ರಾಮದಲ್ಲಿ ಹಿಂಬಾಗಿ ನೆನೆಸಿರತಕ್ಕಂತ ನನ್ನಪ್ಪ ಯಾರಿ ಯಾವ ಹುಟ್ಟಿಗಿ ಯಂಕಗೌಡ ತಾಯಿ ಶಿವಲಿಂಗ ಮಗೌಡತಿ ಪುಣ್ಯ ಉದರದಲ್ಲಿ ಜನಿಸಿ ಜನಿಸಿ ಶತಮಾಳಿಂಗರಿಗೆ ಸಾಕಿನ ಮಗ ಅನಿಸಿರ್ತಕ್ಕಂತಹ ಯಾರಿಪ್ಪ ಪುಣ್ಯಾತ್ಮರು ಯಾವ ನನ್ನಪ್ಪ ಕಣಗಿಲ ಮಠದ ಕರ್ತ ಆಗಿರ್ತಕ್ಕಂತಹ ಹೌದು ಬಿಜರಗಿ ಬುಳರಾಯಿ ಮುತ್ತಿನ ಪಾದಕ್ಕಾದ್ರೂ ಕೂಡ ಅನಂತ ಅನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತ ಅದಕ್ಕ ಸುರೇಶ ಯಾವ ಈ ಹತ್ತು ಮಕ್ಕಳಲ್ಲಿ ಇರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನ ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರತಕ್ಕಂಥವ್ರು ಯಾರಿಪ್ಪ ಅವರು ಯಾವ ವಿಜಯಪುರ ಜಿಲ್ಲೆಯ ಶಿಂದಗಿ ತಾಲೂಕಿನ ಹೌದಾ ಸುಕ್ಷೇತ್ರ ಬೋಧಿಯಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ ಯಾರಿಪಾ ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗದಿ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಯಾವ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಝಾತ ತಾಲೂಕಿನ ಉಟ್ಟಗಿಯ ಒಂದು ಪುಣ್ಯ ಗ್ರಾಮದಲ್ಲಿ ವಾಸವಾಗಿರತಕ್ಕಂತಹ ಯಾರಿಪ್ಪ ಯಾವ ನನ್ನಪ್ಪ ಹುಟ್ಟಗಿ ಭರಮದೇ ಅವರ ಪಾದಕ್ಕಾದರೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ ಸಲ್ಲಿಸಿ ಇವತ್ತಿನ ಈ ಸತ್ಯ ಸಂಗಕ್ಕ ಹೌದು ಇವತ್ತಿನ ಒಂದು ಈ ಕಾರ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಯಾರಿಪ್ಪ ಅವರು ರಾಮ ಹುಟ್ಟುಕಿತ್ತ ಮೊದಲೇ ರಾಮಾಯಣ ಬರೆದಿರ್ತಕ್ಕಂಥವ್ರು ಯಾರೇ ಯಾವ ವಾಲ್ಮೀಕಿಯ ಒಂದು ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮೊಗದೊಮ್ಮೆ ನಮಸ್ಕರಿಸುತ್ತ ಹೌದು ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ ಹೌದಿಪ್ಪ ಜಟಾ ಮಠದವರಿಗೂ ಸಣ್ಣ ದೊಡ್ಡವರಿಗಾದ್ರೂ ಸಹಿತ ನಮ್ಮ ಜೋಡಿ ಸತ್ಯಸಂಗದ ಸೇವೆಯನ್ನು ಮಾಡಲು ಹೌದು ಯಾವ ಬಂದಿರ್ತಕ್ಕಂತಹ ಯಾರಿಪ್ಪ ಬಹಳ ಅಡ್ತರಾದ್ರೆ ಇರ್ಲಿ ಎಲ್ಲ ಡೊಳ್ಳ ಇರುವುದೇ ಊಟಗ್ಯಾಗ ಹಾಡವರು ಬೆಳವಣಿಗೆ ಅವರು ಏನು ಊಟಿಗೆ ಹೇಳಬೇಕು ಏನು ಬೆಳವಣಿಗೆ ಹೇಳ್ಬೇಕು ಅನ್ನೋದೇ ತಿಳಿಯಾಗ್ಯ ಹೌದ ಹೌದು ಯಾ ಹಿಂಗ್ಯಾಕಿ ಸಮಿತ್ರ ನನಗ ಇರ್ಲಿ ಹಾಂ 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 ನಾವು ಹೇಳೋದು ಹುಟ್ಟಿಗೆನೇ ಅಲ್ರಿ ಇಲ್ಲ ದೇವರು ಮುತ್ತ್ಯಾನ ಮಲ್ಕರ್ಸಿದ್ದನ್ನು ಸೇವೆ ಮಾಡ್ತಾರೆ ಏನು ತಪ್ಪಿಲ್ಲ ಅದ್ರಾಗ ಹೌದಾ ಹಿಂಗೆ ಹಂಗೆ ಹೇಳೋದಾಗಲ್ಲ ಹಂಗೆ ಹೇಳಕ್ಕೆ ಬರುವುದಿಲ್ಲ ಇರಲಿ ಹಾಂ ಹಾಂ ಯಾವ ಬಸ್ಸಿಗೆ ಬೋರ್ಡ್ ಹಾಕ್ಯಾರ ಅವರು ಹಾಕ್ಯಾರಲ್ಲ ಹೌದಿಲ್ಲ ಹೌದಾ ಈ ಬಸ್ ಎಲ್ಲಿಗೆ ಹೋಗ್ತದನದು ಹಾಕ್ಯಾರ ಮತ್ತು ಅದನ್ನೇ ನಾವು ಹೇಳ್ಬೇಕಾಗ್ತದ ಕೇಳೋದು ಹೇಳ್ಬೇಕಲ್ಲಪ್ಪ ಹೌದಾ ಹೌದು ಇರ್ಲಿ ಯಾವ ಶ್ರೀ ಬೆಳುಣಗಿ ಗ್ರಾಮದ ಮಲ್ಕಾರ್ ಸಿದ್ದೇಶ್ವರ ಢೊಳ್ಳಿನ ಕಲಾ ಗಾಯನ ಸಂಘಕ್ಕಾದ್ರೂ ಸಹಿತ ಈ ಬೋಧಾಳ ಸಂಘದಿಂದ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತ ಹೇಳುತ್ತಾ ಹೇಳುತ್ತ ಅದಕ್ಕೆ ಹೇಳ್ರಿ ಗೌಡ್ರ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಚಂದ ಹೇಳುತ್ತಾರ ಏನ್ ಹೇಳ್ತಾರಿಪ್ಪ ಜ್ಞಾನಿ ಮಾತಾ ಏನ್ ಹೇಳುತ್ತಾರ ಏನ್ ಹೇಳ್ತಾರಿ ಉಳ್ಳವರು ಶಿವಾಲಯ ಕಟ್ಟುವರಯ್ಯ ನಾನೇನು ಕಟ್ಟಲಿ ಕಡು ಬಡವನು ಹೌದಾ ಎನ್ನ ಕಾಲೇ ಕಂಬ ಶಿರವೇ ಹೊಣ್ಣಿನ ಕಳಸ ನೋಡಿ ಅಂದ ನಮ್ಮ ಕೂಡಲ ಸಂಗನ ಶರಣ ಅದಕ್ಕ ಗೌಡ್ರ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಏನ್ ಹೇಳದ್ರೆ ನಮಗ ನಿಮಗೆಲ್ಲ ಹೇಳಿದ್ರು ತಮ್ಮ ಯಾವನಲ್ಲಿ ರೊಕ್ಕದ ಯಾವನಲ್ಲಿ ರೂಪಾಯಿ ಅದ ಹೌದು ಯಾವನಲ್ಲಿ ಆಸ್ತಿ ಅದ ಯಾವ್ನಲ್ಲಿ ಅಂತಸ್ತದ ಯಾವ ನನ್ನಪ್ಪ ಪರಮೇಶ್ವರಗ ಹೌದಾ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಡತಾನ ಇಡತ ನೋಡು ಕರೆ ಅವನಲ್ಲಿ ಭಕ್ತಿ ಇಲ್ವಾ ಯಾವ ಗುಡಿ ಕಟ್ಟಿಸಿಟ್ರಿ ಅವ ಮಾಡೋ ಅವ ನೀ ನೋಡಿ ಮರುಗೋದು ಬ್ಯಾಡ ಏ ಬ್ಯಾಡಪ ಇಂಥದ ಕತ್ತಿ ಹೇಳಿ ನಿನ್ನಲ್ಲಿ ಒಂದು ಗುಡಿ ನಿರ್ಮಾಣ ಆಗ್ಯದ ಕರೆ ಅದು ನಿನಗ ಗೊತ್ತಿಲ್ಲ ಹೌದಾ ನೋಡ್ರಿ ಬಸವಣ್ಣವ್ರು ಹೇಳ್ತಾರ ಹೇಳ್ತಾರಲ್ರಿ ಏ ಆ ಗುಡಿ ನೋಡ್ತೇವ ನಿನ್ನೊಳಗೆ ಒಂದು ಗುಡಿ ಅದ ಅದನ್ನ ನೋಡು ಅದನ್ನ ನೋಡು ಅದರ ಅರುವ ಅದರ ಪರಿಜ್ಞಾನನೇ ನಿನ್ನಲ್ಲಿ ಇಲ್ಲ ಹಸವಣ್ಣವ್ರು ಹೇಳಿರ್ತಕ್ಕಂಥ ಗುಡಿ ಯಾವ್ದು ಯಾವ ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಶರೀರಕ್ಕ ಐದು ತತ್ವವುಳ್ಳ ಈ ಶತಮಾನದೊಳಗ ಅಣ್ಣ ಬಸವಣ್ಣ ಅವರು ಧೇಗಲ ಕರದಾರ್ ಎನ್ನ ಆತ್ಮೀಯ ಬಂಧುಗಳೇ ಹೌದ ಅದಕ್ಕ ಇರ್ಲಿ ಇರ್ಲಿ ಯಾಕಪ್ಪ ಅಂತಂದ್ರ ಯಾಕ್ರಿಪಾ ಇನ್ನ ಸಮಯ ಬಹಳ ಅದ ಕಾರ್ಯಕ್ರಮ ಲೇಟ್ ಆಗಿ ಚಲೋ ಆಗ್ಯದ ಕರೆಯದಲ್ಲ ಮಾತಾ ಹೌದಿಲ್ಲ ಹೌದು ಈಗಾಗಲೇ ಸತ್ಯ ಸಂಘದ ಸೇವಾ ಬಹಳ ಚಂದ ಪ್ರಾರಂಭ ಆಗ್ಯದ ಒಂದು ವಾಲ್ಮೀಕಿ ಜಯಂತಿ ಉತ್ಸವದ ನಿಮಿತ್ತವಾಗಿ ಎರಡು ಸಂಘಗಳನ್ನ ಇವತ್ತು ಒಟ್ಟಿಗೆ ಗ್ರಾಮಕ್ಕ ಬರಮಾಡಿಕೊಂಡಿರಿ ಅನ್ನ ಆತ್ಮೀಯ ಬಂಧುಗಳೇ ಹೌದು ಎರಡು ಸಂಘಗಳಲ್ಲಿ ಒಂದು ಹಾಡುವಂತ ಹಾಡಿನಲ್ಲಿ ಆತದ ಮಾತಾಡುವಂತ ಮಾತಿನಲ್ಲಿ ಆಗಬಹುದು ಹೌದಾ ಭಾಷೆಯಾಡುವಂತ ವಾತದಲ್ಲಿ ಆಗಬಹುದು ತಪ್ಪ ತಡಿಯಾಗ ಬಹಳ ಸಹಜ ಅದಪ್ಪ ತಪ್ಪಾ ಹೌದಿಲ್ಲ ಹೌದು ಏನೇ ತಪ್ಪಾದ್ರೂ ಸಹಿತ ಇವು ಎರಡು ಸಂಘಗಳ ತಮ್ಮ ಮನಿ ಮಕ್ಕಳತ್ತ ತಿಳ್ಕೊಂಡು ತಿಳ್ಕೊಂಡು ಹೊತ್ತು ಮುಣಗು ತನ ಸಹಕಾರ ಒಂದು ಆತ್ಮವಿಶ್ವಾಸವನ್ನ ಇಟ್ಟುಕೊಂಡು ಹೌದು ಯಾಕಂತ ಕೇಳ್ರಿ ಯಾಕ್ರಿ ಗೌಡ್ರ ಯುದ್ಧ ಚಲೋ ಆಗದೆ ಮುಂದೆ ಪ್ರಾರಂಭ ಹೌದಿಲ್ಲ ಹೌದು ಬಾಳ ಒಳ್ಳೆ ಯೂಟ್ಯೂಬ್ ಪ್ರವಚನನು ಹೇಳಿ ಎಲ್ಲರ ಹಾಡ್ಕಾಗ ತಾಳ್ ಹಿಡ್ಕೊಂಡು ತಿಳಿಯ ಆಡಿಸ್ಯಾರೇ ಹಾ ಹಾ ಗಡಿ ನವೀನ ಅದು ಹೌದು ಹೌದಾ ಹೌದಿಲ್ಲ ಇರ್ಲಿ ಯಾಕಪ್ಪ ಅಂತಂದ್ರೆ ಹಾಂ ಉಟ್ಟಿಗಿ ಗ್ರಾಮಪ್ಪ ಅಂತಂದ್ರೆ ಹೌದು ಸಾಮಾನ್ಯ ಗ್ರಾಮ ಅಲ್ಲ ಎಂತ ಗ್ರಾಮ ರೀ ಇದು ಇಲ್ಲಿ ಸತ್ಯದ ಮಾತು ಹೇಳುದದ ಏನ್ರಿ ನೋಡಿರಿ ಅದು ಉಟ್ಟಿಗೆ ರಾಯಪ್ಪಣ್ಣಗೆ ನಮ್ಮೂರಿಗೆ ಹಾಡ್ಲಿಕ್ಕೆ ಕರ್ಸಿದ್ದಾಗ ನಾನು ನಿನಗೆ ಮಣೂರ ಎಣಕಾಗ ನಿಮ್ಗೆ ಹಾಡಿಕಿದ್ದೆ ಎಲ್ಲಿ ನಮ್ಮ ಊರ ಇವತ್ತು ನಿಮ್ಮೂರ ಪಂಚಾಯ್ತಾಗ ನಾ ಹಾಡ್ಲಕ್ಕತ್ತೀನಿ ಹೌದಾ ಹೌದಾ ಆ ಕಾಲ್ದಾಗ ಮಣೋರು ಏನ್ಕಣ ಅವ ಹೆಂಗಿತ್ತಪ್ಪ ಅಂತಂದ್ರೆ ಪಂಚಾಯ್ತೀಕರಿಸಿದ್ರು ನೀವು ಜನ ನೋಡ್ರಿ ಇದು ಏನೂ ಜನ ಅಲ್ಲ ಆ ನಮ್ಗೆ ಜನ ಕಲ್ತಿತ್ತು ರಾಯಪ್ಪಣ್ಣ ಯಾರು ಅನ್ನೋದೇ ನಮ್ಮ ಭಾಗಕ್ಕೆ ಒತ್ತಿದ್ದಿದ್ದಿಲ್ಲ ರೀ ಹಾಂ ಹಾಂ ಹಚ್ಚಳಕ್ಕೆ ಬಂದಿದ್ರ ತ್ರಿ ಪ್ರಥಮದಲ್ಲಿ ಬಳಗನೂರೇನು ರೀ ಹಾಂ ಬಳಗಾನೂರು ಬಳಗಾನೂರ ಹೌದು ರಾಯಪ್ಪಣ್ಣನ ಭಂಡಾರ ಅವಾಗ ಎಟಕ್ಕೆ ಹಾಡಿದ್ರಪ್ಪ ಅಂದ್ರೆ ಮೂರುವರೆ ಸಾವಿರ ರೂಪಾಯ್ಗೆ ಬೂದಿ ಎಳಕ್ ರಾಯಪ್ಪಣ್ಣ ಹೌದಾ ಇದು ಯಾಕೆ ನನಗೆ ಗೊತ್ತಾದ ಆ ಗುಡಿ ಕಮಿಟಿ ನಮ್ಮ ಅಪ್ಪನೆ ಹಾ ಕಿಲ್ ನೋಡು ಮಾತಾ ಅವತ್ ನಾವು ಅಣ್ಣ ಹಾಡಬೇಕಾದ್ರೆ ಸುಮ್ಮ ಮುಂದ ಕೂತು ಕೇಳೋರು ಬಹಳ ನಮ್ಮ ಸಾಲಿ ಆಗಿನ ಸಂದರ್ಭದೊಳಗೆ ಒಂದು ಏಳೇ ಕ್ಲಾಸ್ ನಾವು ಹೋಗ್ತಿರ್ಬೇಕು ಅಟ್ಟ ಸಣ್ಣ ಹೌದು ಆ ಇಲ್ಲಿ ಪಾರ್ಜಾತ ಆಟ ಮಾಡಿ ಒಂದೇ ವಾರ ತತ್ತ ನಮ್ಮೂರಿಗೆ ಹಾಡಿಕೆಗೆ ಬಂದಿದ್ರು ಅವ್ರು ಯಾಕಪ್ಪ ಅಂತಂದ್ರ ಹಿರಿ ಕಲಾವಿದರ ನಡಿ ನುಡಿ ಮಾತ ಆಚಾರ ವಿಚಾರ ಹೌದು ಇದನ್ನ ಎಲ್ಲಾ ತಿಳಿದು ಅವರಲ್ಲಿ ಇರತಕ್ಕಂಥ ವಿದ್ಯೆಗಳನ್ನ ನಮ್ಮಲ್ಲಿ ಸ್ವಲ್ಪ ಇಲ್ಲದ ಸ್ವಲ್ಪ ಬರಮಾಡಿಕೊಂಡು ಇವತ್ತು ಜಗತ್ತದೊಳಗೆ ತಿರುಗಿಡಬೇಕಾದ್ರೆ ನನ್ನಪ್ಪ ಭರಮದೇವ್ರನ್ನ ಆಳ ನಮ್ಮ ಉಟ್ಟಿಗೆ ರಾಯಪ್ಪ ನಮ್ಮ ಉಳಿಜಂತಿ ಮಾಳಿಂಗರ ಹಿಂಗೆ ಹಿರಿಯರ ಆಶೀರ್ವಾದ ಸಣ್ಣ ಮೇಳಿಗೆ ಆಗ್ಯಾದ ನಾ ಆತ್ಮೀಯ ಬಂದು ಅದಕ್ಕೆ ಇರ್ಲಿ ಇವತ್ತು ನಾವು ಇಂಥ ಊರಾಗ ಬಂದು ಎಟ್ಟು ಮಾತಾಡಿದ್ರು ಖಾಲಿ ಅದ ಯಾಕಂದ್ರೆ ಇಲ್ಲಿ ದೈವಕ್ಕೆ ನಾವು ಸಣ್ಣವರಾಗೆ ಹಾಡ್ಬೇಕಾಗ್ಯದ ಏನ್ ಏನು ಅತಿ ಹೆಚ್ಚಿಗೆ ಮಾತಾಡ್ಲಾರ್ದೆ ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಸರಜೋಡಿ ಗಡಿ ಆದಿಲಿ ಅದಲ್ಲಿಪ್ಪ ಕರೆ ಹುಟ್ಟಿಗೆ ಅವ್ರು ಶಾಣೆ ಬಾಳ ಹಚ್ಚಿರಿ ಹಚ್ಚಿರಿ ಗಡಿ ಗಿಡಿಗೆ ಕುಸ್ತಿ ಹಚ್ಚಿರಿ ಏ ಹಚ್ಚಾರಲ್ರಿ ಗಡಿ ಬಾಳ ನೆಟ್ಟದ್ರಿ ಇದು ಹೆಂಗ ನಾ ಏ ಹೇಳಲ್ರಿ ನಿನ್ ಮ್ಯಾಲ ಹೇಳ್ತೀನಿ ಮುಂದ ನೀ ಏನ್ ನಮ್ ಪಕ್ಷದಾಗ ಏನ್ ಅಚ್ಚ ಕಡಿ ಇದೆ ಇಲ್ರಿ ನಿನ್ ಹೊತ್ತು ಮುಣುಗುದ್ರಾಗ ಉಚ್ಚಾಟನೆ ಮಾಡ್ತೀನ ಹಾಂಗ ಮಾಡ್ಬೇಡ್ರಿ ಗೌಡ್ರ ಇರ್ಲಿ ಇನ್ನು ಯಥಾ ಪ್ರಕಾರ ನಾಕ್ ನೋಡಿ ಚಾಲ ಹಾಡಿ ಹಾಡಿ ನಮ್ಮ ಸರಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕುತ್ತಾಲಿಸಬೇಕಾಗಿ ದೈವಕ್ಕೂ ವಿನಂತಿ ಅಲ್ಲಿ ಯಾವ್ಯಾವು ಭಾಣ ಬಿಡ್ತಾನೆ ನೋಡೋದ ಹೌದು ಹೌದ ಹೌದಿಲ್ಲ ಹೌದು ಹ್ಯಾಂಗೆ ವಿದ್ ಭೂಮಿಯಪ್ಪ ಅಂತಂದ್ರೆ ಹ್ಯಾಂಗೆ ರೀಪ್ಪ ಒಂದು ಪ್ರಯತ್ನ ಮತ್ತು ಪ್ರಾರಬ್ಧ ಎರಡು ಭೂಮಿ ತೈರ ಅದು ಹೌದು ಹೌದು ಈ ಎರಡು ಭೂಮಿ ಒಳಗೆ ಕರೆ ಹಾಂ ಖರೆ ಯಾವ ನಿತ್ತು ವಿದ ಮಾಡ್ತಿ ಮಾಡು ಯಾವ ಬಾಣ ಬಿಡ್ತಿ ಬಿಡು ಕರೆ ನಿನ್ನಲ್ಲಿ ಭಾಳರಿ ಎಷ್ಟು ಅದ ನೋಡ್ಬೇಕಾಗ್ಯದ ಹಾಂ ಹೌದಿಲ್ಲ ಏನು ಒಂಥದ ನೂರಾವು ಎಟ್ಟು ಒನ್ ಒಂದದ ನೂರು ಹೌದು ಕರೇ ಅವ್ ನೂರು ಖಾಲಿ ಆಗಲಿ ಅಕ್ಕ ಆಲಿಕರಿ ಒಟ್ಟು ಬಿಡದ್ರ ಹಾ ಬಿಡ್ರಿ ಹೆಂಗ ಹೆಂಗ್ರಿ